ಏ ಮಾಡಪ್ಪಿ, ಡ್ಯಾನ್ಸ್ ಮಾಡ.
ಇವಂಗ ಸಂಜುಗ ಇನ್ನೊಂದು ಮ್ಯೂಸಿಕ್ ಅದ ಹಾಕ ಐತಲ್ಲ, ನೀನ್ ಅರ್ಧಕ್ಕೆ ಹಾಕ, ಅದ್ರ ನಡೀತೈತಿ. ಏನ್ ನನಗೆ ಏನ್ ನನಗಿಲ್ಲ, ಏನ್ ನನಗಿಲ್ಲ. ಒಂದೇ ನಿಮಿಷ ಬಾ, ಡ್ಯಾನ್ಸ್ ಮಾಡು. Thank you. ಏನ್ ಹೆಸರು?
ಸುಯೇಬ್.
ಹಾ, ಸೋಯೇಬ್.
ಸುಯೇಬ್.
ಎಷ್ಟೈತೆ?
ನಾಲ್ಕನಂತೆ.
ಎಷ್ಟು ವರ್ಷದಿಂದ?
9.
ನಿಮ್ಮ ಅಪ್ಪರ ಹೆಸರು?
ಸಲೀಮ್.
ಅವರ ಹೆಸರು?
ಸಲ್ಮಾ.
ಎಷ್ಟೈತೆ ಹೋಕ್ಕಿ?
ನಾಲ್ಕನಂತೆ.
ಎಷ್ಟು ವರ್ಷದಿಂದ?
9.
ತಡಿ ತಡಿ. ಎಷ್ಟ್ ಜನ ಮಕ್ಕಳು ನೀವು? ಎಷ್ಟ್ ಜನ ಮಕ್ಕಳು ನೀವು ಮನ್ಯಾಗ?
5.
ನಿಮ್ಮ ಅಪ್ಪಾಗ ನಿಮ್ಮವಾಗ ಎಷ್ಟ್ ಜನ ಮಕ್ಕಳು?
5.
ನಿಮ್ಮ ಅಪ್ಪಾಗ ನಿಮ್ಮ ಅಪ್ಪಾಗ ನಿಮ್ಮ ಅಪ್ಪಾಗ ಎಷ್ಟ್ ಜನ ಮಕ್ಕಳು? ಏನ್ ಅನ್ನಂಗಿಲ್ಲ. ಸರಿ ಸರಿ ಸರಿ, ಅಳಗತ್ತೆ ತಡೆಯಾಕೋಣ ಹೇಗೆ.
ಸಂಜು ಕಾಕ ಹೋಗು.
ಧನ್ಯವಾದಗಳು ಸಂಜು ಅಜ್ಜಗೆ. ಸರಿ, ಸಂಜು ಕಾಕಾಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಮುಂದಿನ ಗೀತೆಯನ್ನ ಹಾಡ್ಲಿಕ್ಕೆ ವೇದಿಕೆಗೆ ಆಗಮಿಸ್ತಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ Balu Belagundi ಅವರು. ನಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಕೇಳಿ ಮತ್ತೊಂದು ಗೀತೆ.
ಹಾಗೆ ಧನ್ಯವಾದಗಳು. ಬಹಳ ಅತ್ಯುತ್ತಮವಾಗಿ ನಿರೂಪಣೆಯನ್ನು ಮಾಡುತ್ತಿರುವಂತಹ ನಮ್ಮ ಪ್ರವೀಣ್ ಪಾತ್ರಗಿತ್ತಿಯವರಿಗೆ. ಪ್ರವೀಣ್ ಪಾತ್ರಗಿತ್ತಿ ಬಹಳ ವಿಶೇಷವಾದ ಒಂದು ಗೀತೆ ತಮಗೋಸ್ಕರ ತರ್ತಾ ಇದ್ದಾರೆ. ಮತ್ತೊಮ್ಮೆ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದಂತ ಎಲ್ಲ ಗಣ್ಯಮಾನ್ಯರಿಗೆ, ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಯುವಕರು ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ನಮ್ಮ SB events Murugod ಪರವಾಗಿ ಧನ್ಯವಾದ ಹೇಳ್ತೀವಿ. ಅದೇ ರೀತಿಯಾಗಿ ಒಳ್ಳೆ ಒಳ್ಳೆ ನಮ್ಮ ಕಾಮಿಡಿ ಶಾರ್ಟ್ ಮೂವಿಗಳು ಕೂಡ ನಮ್ಮ ಸಂಜು ಬಸಯ್ಯವರ ಯೂಟ್ಯೂಬ್ ಚಾನಲ್ ಬರ್ತಾ ಇದೆ. ಸಂಜು ಬಸಯ್ಯ ಯೂಟ್ಯೂಬ್ ಆಫಿಷಿಯಲ್ ಚಾನಲ್ ಅಲ್ಲಿ ದಯವಿಟ್ಟು ಆ ಶಾರ್ಟ್ ವಿಡಿಯೋ ನೋಡಿ ಅವ್ರನ್ನು ಕೂಡ ಹರಸಿ ಅಂತ ಹೇಳ್ತಾ ಬಹಳ ಅದ್ಭುತವಾದ ಹಾಸ್ಯದ ವಿಡಿಯೋಗಳು ಬರ್ತಾ ಇರ್ತವೆ ನಮ್ಮ ಸಂಜು ಬಸಯ್ಯ ಆಫೀಷಿಯಲ್ ಯೂಟ್ಯೂಬ್ ವಿಡಿಯೋದಲ್ಲಿ.
ಈಗ ಹಾಡುವಂತ ಹಾಡು ಯಾವ್ದಪ್ಪ ಅಂತಂದ್ರೆ ಲಂಗಾದ ಓಣ್ಯಾಗ ಮಸ್ತ ಕಾಣ್ತಿಲ್ಲ. ಹೇಳಿ ಹಾಡ್ರಿ ಹಾಡ್ರಿ ಹಾಡ್ರಿ. ನನ್ ಜೋಡಿ.